ಆತ್ಮೀಯ ಸಂಡೂರು ನಗರದ ಎಲ್ಲ ನಾಗರಿಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರು ಬಾ ಎನ್ನುವಂತ ಅಭಿಯಾನದಲ್ಲಿ ನಾವಿವತ್ತು ಪಕ್ಷದ ಹಳದಿ ಮತ್ತು ಕೆಂಪು ಬಣ್ಣದ ಟಿ ಶರ್ಟ್ ಅನ್ನು ಹಾಕಿಕೊಂಡಂತ ಸೈನಿಕರು ಇವತ್ತು ನಗರದಾದ್ಯಂತ, ತಾಲೂಕಾದ್ಯಂತ ಹೋರಾಟವನ್ನು ಮಾಡಲಿದ್ದಾರೆ. ಈ ಮೂಲಕ ನಾನು ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ಈಗಾಗಲೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಕಳೆದ 6 ವರ್ಷಗಳಿಂದ ನಿರಂತರವಾಗಿ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ, ದಬ್ಬಾಳಿಕೆ, ದೌರ್ಜನ್ಯಗಳ ವಿರುದ್ಧ, ಸರ್ಕಾರಿ ಅಧಿಕಾರಿಗಳು ಮಾಡುವಂತ ಮೋಸ, ವಂಚನೆ, ದ್ರೋಹಗಳ ವಿರುದ್ಧ ಹೋರಾಟಗಳನ್ನ, ಅಭಿಯಾನಗಳನ್ನ, ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಮದ್ಯಪಾನ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಬೇಕೆನ್ನುವಂತ ಒಂದು ಅಭಿಯಾನದಲ್ಲಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಡೀ ರಾಜ್ಯಾದ್ಯಂತ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರು ಬಾ ಎನ್ನುವಂತ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಹೋರಾಟಗಳನ್ನ ಗಮನಿಸಿ, ಅಭಿಯಾನಗಳನ್ನ ಗಮನಿಸಿ, ಜನಪರವಾದಂತ, ರೈತ ಪರವಾದಂತ, ವಿದ್ಯಾರ್ಥಿಗಳ ಪರವಾದಂತ, ಕೃಷಿ ಕಾರ್ಮಿಕರ ಪರವಾದಂತ, ವಿಶೇಷವಾಗಿ ಮಹಿಳೆಯರ ಪರವಾದಂತ ಹೋರಾಟಗಳನ್ನು ಗಮನಿಸಿ KRS ಪಕ್ಷ ಇವತ್ತು ಇಡೀ ರಾಜ್ಯಾದ್ಯಂತ ಹಲವಾರು ಹೋರಾಟಗಳನ್ನ ಹಮ್ಮಿಕೊಂಡು ಎಲ್ಲಾ ವರ್ಗದವರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು JCB ಪಕ್ಷಗಳು ಮಾಡುವಂತ ದುರಾಡಳಿತ, ವಂಶ ಪಾರಂಪರ್ಯದ ರಾಜಕಾರಣ, ಕುಟುಂಬ ರಾಜಕಾರಣ, ಹಣಬಲ, ಜಾತಿ ಬಲ, ತೋಳಬಲದ ರಾಜಕಾರಣದಲ್ಲಿ ತೊಡಗಿಕೊಂಡಿವೆ. ಆದರೆ ಇವತ್ತು ನೋಡಿ, ಇದೇ ಸಂಡೂರು ತಾಲೂಕಿನಲ್ಲಿ ಇರುವಂತಹ ಮೂಲಭೂತ ಸೌಲಭ್ಯಗಳಲ್ಲಿ ಒಂದಾದಂತ ಉತ್ತಮವಾದಂತ ಬಸ್ ನಿಲ್ದಾಣಗಳಿಲ್ಲ, ಉತ್ತಮವಾದಂತ ಆಸ್ಪತ್ರೆಗಳಿಲ್ಲ, ಉತ್ತಮವಾದಂತ ಸರ್ಕಾರಿ ಶಾಲಾ ಕಾಲೇಜುಗಳಿಲ್ಲ, ಉತ್ತಮವಾದಂತ ರಸ್ತೆಗಳಿಲ್ಲ. ಹೀಗೆ ಸಾಮಾಜಿಕ ಸಮಸ್ಯೆಗಳಿಂದ ನಲುಗುತ್ತಿರುವಂತ ಸಮಸ್ಯೆಗಳಿಗೆ ಬಲಿಯಾಗಿರ್ತಕ್ಕಂಥ ಸಂಡೂರು ತಾಲೂಕಿನ ಜನರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ದಯವಿಟ್ಟು ಜಾಗೃತರಾಗಿ ಚೈತನ್ಯವನ್ನು ಪಡೆದುಕೊಳ್ಳಿ, ನಿಮ್ಮ ಮೂಲಭೂತ ಹಕ್ಕುಗಳನ್ನ ಪಡೆದುಕೊಳ್ಳಿಕ್ಕೆ ಮುಂದಾಗಿ, ನಿಮ್ಮ ಈ ಮೂಲಭೂತ ಹಕ್ಕುಗಳ ಪಡೆದುಕೊಳ್ಳಿಕ್ಕೆ ಜಾಗೃತಿಯನ್ನು ಮಾಡಲಿಕ್ಕೆ, ನಿಮಗೆ ಶಕ್ತಿಯನ್ನು ತುಂಬಲಿಕ್ಕೆ ಇವತ್ತು KRS ಪಕ್ಷ ನಿಮ್ಮ ಜೊತೆಗಿರುತ್ತದೆ. ನೀವು KRS ಪಕ್ಷದ ಸದಸ್ಯರಾಗಿ ಬಂಧುಗಳೇ, ಹಾಗಾಗಿ ನೀವೆಲ್ಲರೂ KRS ಪಕ್ಷದ ಸದಸ್ಯರಾಗುವ ಮೂಲಕ KRS ಪಕ್ಷ ಇವತ್ತು ನಿಮ್ಮೆಲ್ಲರ ಜನಸಾಮಾನ್ಯರ ದೇಣಿಗೆ ದುಡ್ಡಲ್ಲಿ ನಡೀತಾ ಇದೆ. ತಾವೆಲ್ಲರೂ ದೇಣಿಗೆ ನೀಡುವ ಮೂಲಕ ಈ KRS ಪಕ್ಷಕ್ಕೆ ಬೆಂಬಲ ನೀಡಬೇಕು, ಆಶೀರ್ವಾದ ಮಾಡಬೇಕು. ಮುಂದಿನ ನಿಮ್ಮೂರಿನ, ನಿಮ್ಮ ತಾಲೂಕಿನ, ನಿಮ್ಮ ವಾರ್ಡಿನ ಯಾವುದೇ ಕುಂದು ಕೊರತೆಗಳಿದ್ರೆ, ಸಮಸ್ಯೆಗಳಿದ್ರೆ, ಯಾವುದೇ ಸರ್ಕಾರಿ ಅಧಿಕಾರಿಗಳು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿಕ್ಕೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರೆ, ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ವಿಳಂಬ ಮಾಡ್ತಾ ಇದ್ರೆ, ದಯವಿಟ್ಟು KRS ಪಕ್ಷದ ಸೈನಿಕರ ಗಮನಕ್ಕೆ ತನ್ನಿ. ನಿಮ್ಮ ಕೆಲಸ ಕಾರ್ಯಗಳನ್ನ ಸುಲಭವಾಗಿ, ಯಾವುದೇ ಲಂಚ ಇಲ್ಲದೆ, ಯಾವುದೇ ದಿನಗಳ ವಿಳಂಬ ಇಲ್ಲದೆ ನಿಮಗೆ ಕೆಲಸವನ್ನು ಮಾಡಿಕೊಡುವಂತ ಕೆಲಸವನ್ನು ನಾವು ಮಾಡ್ತೀವಿ ಅನ್ನುವಂತ ಮಾತನ್ನ ಈ ಮೂಲಕ ಹೇಳುತ್ತಾ, ನೋಡಿ, ಇಲ್ಲಿ ಉತ್ತಮವಾದಂತ ಬಸ್ ಸೇವೆ ಸೌಲಭ್ಯಗಳಿಲ್ಲ, ಉತ್ತಮವಾದಂತಹ ಶೌಚಾಲಯಗಳಿಲ್ಲ, ಬೇರೆ ಬೇರೆ ಪರಸ್ಥಳಗಳಿಗೆ ಹೋಗುವಂತ ಪ್ರಯಾಣಿಕರಿಗೆ ಉತ್ತಮವಾದಂತ ಮೂಲಭೂತ ಸೌಲಭ್ಯಗಳಿಲ್ಲ. ಹೀಗೆ ಸಮಸ್ಯೆಗಳ ಸರಮಾಲೆಯಲ್ಲಿ ಬಳಲುತ್ತಿರುವಂತಹ ಸಂಡೂರು ತಾಲೂಕಿನ ಜನರಲ್ಲಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ, ದಯವಿಟ್ಟು ಬದಲಾಗಿ ಮುಂದಿನ ತೀರ್ಮಾನಗಳಲ್ಲಿ KRS ಪಕ್ಷಕ್ಕೆ ಬೆಂಬಲಿಸಿ ಈ ನಾಡನ್ನ ಕಟ್ಟುವಂತ ಕೆಲಸ, ಈ ರಾಜ್ಯವನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ ಈ ಒಂದು ಅಭಿಯಾನ ಇನ್ನು ತಾಲೂಕಾದ್ಯಂತ ಸಂಚರಿಸಲಿದೆ. ನೀವೆಲ್ಲರೂ ಕೂಡ ಪಕ್ಷಕ್ಕೆ ಸಹಕಾರ, ಬೆಂಬಲ, ಆಶೀರ್ವಾದ ಮಾಡುವ ಮೂಲಕ ತಾವೆಲ್ಲರೂ KRS ಪಕ್ಷಕ್ಕೆ ಯಾವತ್ತು ಜೊತೆಗಿರಿ ಅಂತ ಹೇಳ್ತಾ ಈ ಒಂದು ಮಾತನ್ನ ಮುಗಿಸಿ ನಾವು ಮುಂದಕ್ಕೆ ಹೋಗುವಂತ ಸಂದರ್ಭದಲ್ಲಿ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ ಬಿಡುಗಡೆ, ಬಿಡುಗಡೆ,
ಭ್ರಷ್ಟರಿಂದ ಬಿಡುಗಡೆ,
ಬಿಡುಗಡೆ, ಬಿಡುಗಡೆ,
ಭ್ರಷ್ಟರಿಂದ ಬಿಡುಗಡೆ,
ಬೆಂಬಲಿಸಿ, ಬೆಂಬಲಿಸಿ, ಓಟ್ ಮಾಡಿ, ಡೊನೇಟ್ ಮಾಡಿ, ಭ್ರಷ್ಟಾಚಾರ ಮುಕ್ತ.